ನಮಸ್ಕಾರ. ಸ್ವಾಮಿ ವಿವೇಕಾನಂದರ ಪ್ರೇರಣಾದಾಯಕ ವ್ಯಕ್ತಿತ್ವ, ಸ್ಫೂರ್ತಿದಾಯಕ ಸಂದೇಶಗಳು ಮತ್ತು ಭಾರತದ ಪುನಶ್ಚೇತನದಲ್ಲಿ ಅವರ ಪಾತ್ರ ನಮ್ಮೆಲ್ಲರ ಹೃದಯದಲ್ಲಿ ಪ್ರಜ್ವಲಿಸುತ್ತಿದೆ. ಹಾಗಾದರೆ ಬನ್ನಿ, ಅವರ ಬಗ್ಗೆ ಹೆಚ್ಚಿನದನ್ನು ತಿಳಿದುಕೊಳ್ಳೋಣ. ಸ್ವಾಮಿ ವಿವೇಕಾನಂದರು ಯಾವಾಗ ಜನಿಸಿದರು? ಸರಿಯಾದ ಉತ್ತರ 1863 ಜನವರಿ 12. ಸ್ವಾಮಿ ವಿವೇಕಾನಂದರು ಯಾವ ನಗರದಲ್ಲಿ ಜನಿಸಿದರು? ಸರಿಯಾದ ಉತ್ತರ ಆಪ್ಷನ್ ಬಿ ಕೋಲ್ಕತ್ತಾ. ವಿವೇಕಾನಂದರ ಬಾಲ್ಯದ ಹೆಸರೇನು? ಉತ್ತರ ಆಪ್ಷನ್ ಬಿ ನರೇಂದ್ರನಾಥ ದತ್ತ. ವಿವೇಕಾನಂದರ ತಾಯಿಯ ಹೆಸರೇನು? ಉತ್ತರ ಆಪ್ಷನ್ ಸಿ ಭುವನೇಶ್ವರಿ ದೇವಿ. ವಿವೇಕಾನಂದರ ಗುರುವಿನ ಹೆಸರೇನು?
All emotion, staring down the barrel,
ಉತ್ತರ ಆಪ್ಷನ್ ಬಿ ರಾಮಕೃಷ್ಣ ಪರಮಹಂಸ. ವಿವೇಕಾನಂದರು ಸ್ಥಾಪಿಸಿದ ಸಂಸ್ಥೆಯ ಹೆಸರೇನು?
Following the light that sets
ಉತ್ತರ ಆಪ್ಷನ್ ಡಿ ರಾಮಕೃಷ್ಣ ಮಿಷನ್. ವಿಶ್ವಧರ್ಮ ಸಮ್ಮೇಳನದಲ್ಲಿ ವಿವೇಕಾನಂದರ ಭಾಷಣದ ವಿಷಯ ಯಾವುದು? ಉತ್ತರ ಆಪ್ಷನ್ ಎ ಧಾರ್ಮಿಕ ಸಹಿಷ್ಣುತೆ. 1893ರಲ್ಲಿ ಅವರು ಅಮೆರಿಕದ ಯಾವ ನಗರದಲ್ಲಿ ಭಾಷಣ ಮಾಡಿದರು?
ಉತ್ತರ ಆಪ್ಷನ್ ಬಿ ಚಿಕಾಗೋ. ವಿವೇಕಾನಂದರು ಯುವಕರಿಗೆ ನೀಡಿದ ಪ್ರಮುಖ ಸಂದೇಶವೇನು? ಉತ್ತರ ಆಪ್ಷನ್ ಡಿ ಸಾಮರ್ಥ್ಯ. ವಿವೇಕಾನಂದರು ಧ್ಯಾನಕ್ಕಾಗಿ ಯಾವ ಪರ್ವತ ಶ್ರೇಣಿಗೆ ಹೋದರು? ಉತ್ತರ ಆಪ್ಷನ್ ಎ ಹಿಮಾಲಯ. ವಿವೇಕಾನಂದರು ಯಾವಾಗ ಮರಣ ಹೊಂದಿದರು? ಉತ್ತರ ಆಪ್ಷನ್ ಬಿ 1902 ಜುಲೈ 4. ವಿವೇಕಾನಂದರ ಜನ್ಮದಿನವನ್ನು ಯಾವ ವಿಶೇಷ ದಿನವನ್ನಾಗಿ ಆಚರಿಸಲಾಗುತ್ತಿದೆ? ಉತ್ತರ ಆಪ್ಷನ್ ಎ ರಾಷ್ಟ್ರೀಯ ಯುವ ದಿನ. ವಿವೇಕಾನಂದರು ರಾಮಕೃಷ್ಣ ಪರಮಹಂಸರಲ್ಲಿ ಎಷ್ಟು ವರ್ಷ ಆಧ್ಯಾತ್ಮಿಕ ತರಬೇತಿ ಪಡೆದರು? ಉತ್ತರ ಆಪ್ಷನ್ ಸಿ 4 ವರ್ಷ. ವಿವೇಕಾನಂದ ಎಂಬ ಹೆಸರನ್ನು ನೀಡಿದವರು ಯಾರು? ಉತ್ತರ ಆಪ್ಷನ್ ಸಿ ಖೇತ್ರಿಯ ಮಹಾರಾಜ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ.